ಅಂದ್ರೆ ನಿಮಗೆ ನಾನು ಹಾರ್ತೀನ ಏನೋ?
ಇಲ್ಲ, ಹೆದರ್ಕೋಬೇಡಿ, ಏನೇ ಅವಶ್ಯಕತೆ ಬೇಕಾದಷ್ಟು ಮಾತ್ರ ಹಿಡ್ಕೊಡ್ತೀವಿ.
ಹಾಂ,
ದೊಡ್ಡ ಮೀನು ಮಾತ್ರ ಇಲ್ಲಲ್ಲ ನಿಮ್ಗೆ.
ಅಲ್ಲ, ಸ್ನಾನ ಮಾಡ್ತೀನಿ ನಾನು. ಇದು ಕೋಟೆಕೆರೆ ಅಂತ ಹೊಸಂಗಡಿ, ಉಡುಪಿ ಡಿಸ್ಟಿಕಲ್ಲಿ ಸಿಗುತ್ತೆ. Hello, welcome back to our channel. ನಾವು ಇವತ್ತು ಬಂದಿದ್ದೀವಿ ಕೋಡಿಕೆರೆಗೆ. ಕೋಡಿಕೆರೆಗೆ ಮೀನು ಹಿಡಿಯೋಕೆ ಬಂದಿದ್ದೀವಿ.
तुमसे ना हो पाएगा।
ನಾನು ಮೀನು ಹಿಡಿತಿಲ್ಲ, ಬಟ್ ಮೀನು ಹಿಡಿಯೋರು ಇಲ್ಲೇ ಇದ್ದಾರೆ. You can check out. Sir ನಮಸ್ತೆ. ನೀವು ಒಲೆ ಬಲೆ ರಾತ್ರಿನೇ ಹಾಕ್ಬಿಟ್ರಾ?
ಹಾಂ, ರಾತ್ರಿ ಹಾಕಿದ್ದೀವಿ.
ಅದೆಲ್ಲ ಮಾರ್ಕಿಂಗ್ ಅದೇನಾ ಬಲೆಗಳ್ದ?
ಹಾಂ, ಇದು ಬಲೆಗಳು ಮೂರು ಬಲೆ ಹೊಡೆದಿದ್ದೀವಿ. ಅಡ್ಡ ಅಲ್ಲಿ ಒಂದು, ಇಲ್ಲಿ ಒಂದು, ಈಚೆ ಒಂದು, ಮೂರು ಬಲೆ ಹೊಡೆದಿದ್ದೀವಿ.
ಮೂರು ಬಲೆ. ಆ ಕಡೆ ವೈಟ್ ಎಲ್ಲ ಕಾಣಿಸ್ತಿರೋದು ಅದೆಲ್ಲ
ಕಾಣಿಸ್ತದೆ ಲೈನ್ ಬಲೆನೇ ಅದೆಲ್ಲ.
ಬೆಂಡ. ಅದೇ ನಿಂಗೆ ಲೈನ್ ಕರೆಕ್ಟ್ ಸ್ಕ್ವೇರಾಗಿ ಹಾಕಿದ್ದೀರಲ್ಲ.
ಹಾಂ, ಅದಂದರೆ ಈ ಕಡೆ ಇರೋ ಮೀನು ಅವು ಎಲ್ಲೆಲ್ಲಿ ಮೀನಿದಾವಂತ ನಮ್ಗೆ ಅಂದಾಜು ಗೊತ್ತಿರುತ್ತಲ್ಲ, ಅದಕ್ಕೋಸ್ಕರ ಅಲ್ಲಿ ಅಲ್ಲಿ ಬಲೆ ಹೊಡಿತೀವಿ ಆ ಸೈಜಿಗೆ ತಕ್ಕಂತೆ.
ಹಾಂ ಹಾಂ.
ಇದು ಎಂಟು ಪೆಟ್ಟು ಬಲೆ ಹೊಡೆದಿದ್ದೀವಿ. ದೊಡ್ಡ ಮೀನು ಮಾತ್ರ ಬೀಳ್ತವೆ, ಸಣ್ಣ ಮೀನೆಲ್ಲ ಪಾಸಾಗಿ ಹೋಗ್ತವೆ. ಅಲ್ಲಿ ಬಿದ್ದಿದೆ ನೋಡಿ, ಅಲ್ಲಿ ಮೀನಿದೆ ನೋಡಿ.
ಓ, ಇದು ಅಗಲ ಇರುತ್ತೆ ಅಂತನಾ? ಓ, ಒಂದಿದೆ ಅಲ್ಲಿ,
ಹ್ಞೂ
ಒಂದು ಮೀನು ಕಾಣಿಸ್ತಾ ಇದೆ ನೋಡ್ರಿ. ಸೊ ಮೀನು ಹಿಡಿಯೋಕ್ಕೆ ಇವ್ರು ಇದ್ದಾರೆ, ಬಟ್ ನಾವು ಬಂದಿರೋದು ಮೂರು ಜನ. ನಾವೇ ಮೀನು ಹಿಡಿತೀವಿ ಅನ್ನೋಕೆ ಬಂದಿದ್ದೀವಿ. ಈ ಮೀನು ಹಿಡಿಯೋಕೆ ಬಂದಿದ್ದೀರಲ್ಲ, ನಿಮ್ಮ ಅಭಿಪ್ರಾಯ ಏನು ಸರ್? ನೀವು ಮೀನು ಮನೆಗೆ ಒಯ್ಯಕ್ಕೆ ಬಂದಿದ್ದೀರಾ?
ಸೊ ಫಸ್ಟ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಸರ್.
ಮನೆ
ಮೀನ್ ಹೆಂಗ್ ಹಿಡಿತಾರ ಅಂತ ನಮ್ಗೆ ಗೊತ್ತಿಲ್ಲ, ಬಟ್ ನೋಡ್ಕೊಂಡು ಯಾವ ತರ ಇರುತ್ತೆ, ಅವ್ರ ಏನ್ ಕಷ್ಟ ನೋವುಗಳು ಯಾವ್ಯಾವ ತರ ಇರುತ್ತೆ ನೋಡ್ಲಿಕ್ಕೆ ನಮಗೂ ಒಂಥರ ನ್ಯೂ ಎಕ್ಸ್ಪೀರಿಯನ್ಸ್ ಸರ್. ಚೆನ್ನಾಗ್ ಅನ್ಸುತ್ತೆ.
ಜಾಸ್ತಿ ಆಮೇಲೆ ಮಾತಾಡ್ಸ್ತೀನಿ, ಯಾಕಂದ್ರೆ ಅವ್ರು ನಮಗೋಸ್ಕರ ಕಾಯ್ತಿದ್ದಾರೆ.
ಎಸ್ ಎಸ್ ಹೋಗ್ಬರ್ರಿ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅವ್ರು ನಮಗೋಸ್ಕರ ಕಾಯ್ತಿದ್ದಾರೆ, ಮತ್ತೆ ಇಲ್ಲ ಅಂದ್ರೆ ನಮ್ಮನ್ನ ಬಯಕೆ ಬರ್ಬೇಕು. ಮನೆಗೆ ಹೋದ್ರೆ ನೀವು ಇಂಟು ಮಾಡೋದು. ರೈಟ್ ಸರ್, ತೆಪ್ಪದಲ್ಲಿ ನಾವು ಬರ್ಬೋದಾ ಈಗ?
ಹಾ, ಬನ್ನಿ ಹೋಗೋಣ, ನಿಮಗೂ ಗೊತ್ತಾಗತ್ತಲ್ಲ.
ಹಾಂ, ಹೋಗ್ಬೋದಾ? ಅಲ್ಲ, ಮತ್ತೆ ಅವ್ರು ವಿಡಿಯೋ ಮಾಡ್ತಾರೆ, ನಾನು ಹೋಗ್ತಿದ್ರೆ. ಹಾ, ಲೈವ್ ಹತ್ಲಾ?
ಹತ್ತಿ ಹತ್ತಿ ಹತ್ತಿ.
ಈಗ ಹತ್ತದ ಒಳಗೆ ಹತ್ಬೇಕಾ? ಒಂಚೂರು ಮಾಡ್ರಿ ನೀವು.
ಮೈಗೆ ನೀರ್ ಮೀನ್ ಬಿದ್ದು ತೊಂದ್ರೆ ಇಲ್ಲಲ್ಲ.
ಹಾ,
ನೀರು ಮೈಗೆ ಮೀನಿನ ನೀರೇ ಇಲ್ಲಲ್ಲ ನಿಮ್ಗೆ.
ಅಲ್ಲ, ಸ್ನಾನ ಮಾಡ್ತೀನಿ ಮನೆಗೆ.
ನಾನು ಮತ್ತೆ
ಚೆನ್ನಾಗಿ ಹೇಳಿದ್ರಿ.
ಬಟ್ಟೆ ಎಲ್ಲ ಕೊಳೆ ಆಗತ್ತೆ.
ಆಗತ್ತಾ? ಮೀನ್ ಒಳಗ್ ಬರ್ತಾವ?
ಇಲ್ಲ, ಇದ್ರೊಳಗ್ ಬಿಡ್ತೀನಿ ಮೀನ್ನ.
ಹಾ, ಇದ್ರೊಳಗೆ ಬಿಟ್ಕೋತೀವಿ.
ಓ, ನನಗೆ ಆಗಲ್ಲ, ಅದು ಹೆದರಿಕೆ ಆಗುತ್ತೇನಪ್ಪ.
ಇಲ್ಲ ಇಲ್ಲ, ಅದೇನಿಲ್ಲ, ಹಾಗೇನಿಲ್ಲ.
ಇದ್ರ ಅಡಿಗಡೆ ಹಾಕ್ತೀವಿ.
ಅಷ್ಟು ಅಷ್ಟು ಮೀನುಗಳಿದ್ರೆ ಬರುತ್ತಾ?
ಹಾ, ಎಲ್ಲ ಹಾ ತಕೊಂಡ್ಬರ್ತೀನಿ. ಇದ್ರಲ್ಲಿ ಅಡಿ ಹಾಕ್ತೀವಿ, ಅಡಿ ಹಾಕ್ತೀವಿ, ನೀವೇನ್ ಹೆದ್ರದ್ ಬೇಡ, ಅದೇನ್ ಮಾಡಲ್ಲ.
ಇದ್ರೊಳಗಡೆ ಹಾಕ್ತೀವಿ, ರೆಡಿ ಹಾಕ್ತೀವಿ. ಏನ್ ಮಾಡಲ್ಲ.
ಅಲ್ಲ, ಐವತ್ತು ಕೆಜಿ ಮೀನ್ ಇದ್ರಲ್ಲೇ ಹಾಕ್ತೀರಾ?
ಸ್ವಲ್ಪ ಈ ಕಡೆ ಈ ಕಡೆ ಬನ್ನಿ ಒಬ್ರು ಮಧ್ಯೆ.
ಇಲ್ಲ, ಇದ್ರಲ್ಲೇ ಇಲ್ಲ.
ಐವತ್ತು ಹಿಡಿಯಲ್ಲ ಇವತ್ತು.
ನಿಮ್ಮ ಹೆಸರು ಎಂತ?
ರಾಮ ಅಂತ.
ಆಚಿನ ತಗೊಂಬರೋ,
ರಾಮು ಅಂತ.
ಹಾ.
ಆಚೆ ಸೈಡ್
ನೀವೆಂತ ಕೆಲಸ ಮಾಡ್ತೀರಿ? ಇದೇ ಮೀನು ಹಿಡಿಯೋದು ಅಷ್ಟೇನಾ?
ಅಲ್ಲ, ನಾನು ಕೋರಸಲ್ಲಿ ಜಾಬ್ ಮಾಡ್ತೇನೆ.
ಹೌದಾ?
ಕಳಸಂಗ.
ನೀವು ಅಷ್ಟೇ ಅಲ್ಲ, ಸೆಕ್ಯೂರಿಟಿ?
ನಾನು ಸೆಕ್ಯೂರಿಟಿ.
ಸೆಕ್ಯೂರಿಟಿ
ಇದು ಪಾರ್ಟ್ ಟೈಮ್ ಜಾಬ್ ಇವಾಗ?
ನಮ್ಮ ಪಾರ್ಟ್ ಟೈಮ್ ಅದು.
Part time.
ಹಾ, ಆಚೆ ಹೋಗ್ತಾರಲ್ಲ ನಾವು.
ಈಗ ಬಲೆ ಎಳ್ಕೊಂತ ಬರೋದು ಆ ಕಡೆಯಿಂದ
ಹಾ, ಆ ಕಡೆಯಿಂದ ತೆಗಿತಾ ಬರ್ತೀವಿ.
ಎಷ್ಟೊತ್ತಾಗುತ್ತೆ ಇದು?
ಎಲ್ಲ ಅಲ್ಲಿ ಮೀನು ಎಷ್ಟು ಸಿಕ್ಕಾಕೊಂಡಿದೆ ಅಷ್ಟ್ರ ಮೇಲೆ, ಹೆಚ್ಚೊತ್ತಾಗಲ್ಲ.
ಹಾಂ,
ಬೇಗ ತೆಗಿ, ಮೀನು ತೆಗಿಯೋದು ಬೇಗ ತೆಗಿಬೋದು.
ಮೀನು ತೆಗಿಯೋದು ಬೇಗ, ಹಾಕೋದು ಕಷ್ಟ, ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ.
ಬೇಗ ತೆಗಿಯೋದು. ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ. ಅಂದ್ರೆ ಬಲೆ ನೀಟಾಗಿ ಬಿಡ್ಬೇಕು, ಸುಮಾರು ಕೆಲಸ ಆಗುತ್ತೆ.
ಹಾಂ ಹಾಂ. ಈಗ ಎಷ್ಟು ಬಲೆ ಹಾಕಿದ್ದಂದ್ರೆ ಮೂರು ಬಲೆ ಹಾಕಿದ್ದೆ.
ಮೂರು ಬಲೆ ಹಾಕಿದ್ವಿ. ಅಂದ್ರೆ ಇವತ್ತು ಈಗೆಲ್ಲ ಸಮುದ್ರ ಮೀನು ಜಾಸ್ತಿ ಇದೆಯಲ್ಲ, ಆ, ಹಾಗಾಗಿ ಮೀನಿಗೆ ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ ಇದೆ.
ಹಾಂ,
ಎಷ್ಟು ಅವಶ್ಯಕತೆ ಬೇಕೋ ಅಷ್ಟಕ್ಕೆ ಮಾತ್ರ ನಾವು ಬಿಟ್ಕೊಂತೀವಿ.
ಸಮುದ್ರ ಮೀನು ಹಿಡಿತಿದ್ರೆ ನಿಮಗೆ ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ.
ಹಾ, ನಮ್ಗೆ ಜೂನ್ ಟೈಮ್, ಜೂನ್ ಜುಲೈಯಲ್ಲಿ ಒಂದು ಕ್ವಿಂಟಾಲ್ ಅದಕ್ಕೆ ಸೇಲ್ ಆಗುತ್ತೆ.
ಹಾಂ ಹಾಂ ಹಾಂ.
ಇಲ್ಲಿ ಸ್ಪಾಟಲ್ಲಿ ಖಾಲಿ ಮಾಡಿದೀವಿ ಒಂದು ಕ್ವಿಂಟಾಲ್. ಈಗ ಅವಶ್ಯಕತೆ ಬೇಕಾದಷ್ಟು ಮಾತ್ರ ಹಿಡ್ಕೊಡ್ತೀವಿ, ದೊಡ್ಡ ಮೀನು ಮಾತ್ರ.
ಅಂದ್ರೆ ಮಳೆಗಾಲ
ಹಾ, ಮಳೆಗಾಲದಲ್ಲಿ ಸಮುದ್ರ ಮೀನು ಸಿಕ್ಕಲ್ಲ ಅಂತೇಳಿ ಹೇಳಿದ್ರೆ ಈ ಮೀನಿಗೆ ಜಾಸ್ತಿ ಡಿಮ್ಯಾಂಡ್ ಇರುತ್ತೆ, ಒಳ್ಳೇದಿರುತ್ತೆ.
ಜಾಸ್ತಿ ಇದೆ. ನೀವು ಎಷ್ಟು ಜನ ಕೆಲಸ ಮಾಡ್ತೀರಿ ಇಲ್ಲಿ?
ನಾವು ಮೂರು ಜನ ಈಗ ಏನ್ ಮಾಡ್ತೇವೆ ಕೆಲಸ ಅಂತೇಳಿ ಹೇಳಿ ಹಾಗೇನಲ್ಲ, ಇವ್ರು ನಮ್ಮ ಫ್ರೆಂಡ್ ಆಗಿ ಬಂದ್ ಬಂದಿರೋದು.
ಹಾಂ ಹಾಂ, ಓಕೆ.
ನಾವು ಇದನ್ನ ಒಂದ್ ಮಾಡ್ಕೊಂಡಿದ್ದೇವೆ.
ನೀವು ಓನರ್ ಇದಕ್ಕೆ? ನೀವೇ ನೀವೇ ಓನರ್, ನೀವೇ ಟೆಂಡರ್ ಹಾಕಿ ಮೂರು ವರ್ಷ ಯಾವಾಗಿಂದ?
ಹಾ, ನಾನೇ. ಹಾ ಹಾ, ಟೆಂಡರ್ ಮೂರು ವರ್ಷ ಟೆಂಡರ್ ಹಾಕಿದ್ದು. ಆ, ಈ ಬ್ಯಾಕ್ ಇನ್ ಒನ್ ಇಯರ್ ಇದೆ, ಟೂ ಇಯರ್ಸ್ ಆಯ್ತು.
ಹ್ಞೂ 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 ಇನ್ನು ಒನ್ ಇಯರ್ ಟೂ ಇಯರ್ಸ್ ಆಯ್ತು ಆಗಲೇ.
ಆಯ್ತು, ಇನ್ನು ಒನ್ ಇಯರ್ ಇದೆ. ಅಂದ್ರೆ ಫಸ್ಟ್ ಇಯರ್ ಅಲ್ಲಿ ನಮ್ಗೆ ಏನು ಪ್ರಾಫಿಟ್ ಸಿಗಲ್ಲ, ಬರೀ ಮರಿ ಬಿಡೋದಷ್ಟೇ.
ಹಾಂ ಹಾಂ.
ಎರಡನೇ ವರ್ಷದಿಂದ ಹಿಡಿಯಕ್ಕೆ ಸ್ಟಾರ್ಟ್ ಆಗುತ್ತೆ.
ಮನೆ ಮರಿ ನೀವೇ ಬಿಡೋದು ತಂದು?
ಹಾ, ನಾವೇ ಬಿಡೋದು. ಒಂದ್ ಲಕ್ಷ ಮರಿ ಬಿಟ್ಟಿದ್ರಿ ಫಸ್ಟ್ ವರ್ಷದಲ್ಲಿ.
ಒಂದು ಹಾಂ,
ಆಮೇಲೆ ಕಳೆದ ಈಗ ಒಂದು ಐವತ್ತು ಸಾವಿರ ಮರಿ ಬಿಟ್ಟಿದ್ದೀವಿ, ಒಂದೂವರೆ ಲಕ್ಷ ಮರಿ ಬಿಟ್ಟಿದ್ದೀನಿ ಇವತ್ತು.
ಒಂದೂವರೆ ಲಕ್ಷ.
ಹ್ಮ್
ಅಂದ್ರೆ ನಿಮ್ಗೆ ಎಷ್ಟು ಮರಿ ಗೊತ್ತಾಗುತ್ತೆ?
ಅದೇನು ಗೊತ್ತಾಗಲ್ಲ, ನಾವು ಹಿಡ್ದದ್ದು ಇದು ಪ್ರಾಫಿಟ್ ಅಷ್ಟೇ.
ಗೊತ್ತಾಗಲ್ಲ. ಲಾಸ್ ಅಂತೂ ಆಗಿಲ್ಲ.
ಲಾಸ್ ಆಗಲ್ಲ ಅನ್ಸುತ್ತೆ, ಇನ್ನೇನು ಗೊತ್ತಿಲ್ಲ, ಆಗಲ್ಲ ಅನ್ಸುತ್ತೆ.
ಹ್ಞೂ
ಕರೆಕ್ಟ್ ತ್ರೀ ಇಯರ್ಸ್ ಇಟ್ರೆ ಎರಡು ಇಯರ್ಸ್ ನಮ್ಗೆ.
ಅಲ್ಲ, ನಿಮಗೆ ಈಗ ಎರಡು ವರ್ಷದ ಎಕ್ಸ್ಪೀರಿಯನ್ಸ್ ಆಗಿದೆ, ವರ್ಷದ ನೀವು ಕಂಪೇರ್ ಮಾಡಿದ್ರೆ?
ಹಾ, ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ, ಇದಂದ್ರೆ ನಮ್ಗೆ ಫಸ್ಟಿಗೆ ಈ ಒಂದು ಇದ್ರಲ್ಲಿ ಒಂದು ಅನುಭವ ಆದಾಗ ಆಗುತ್ತೆ, ನಮ್ಮ ಮೀನು ಸಾಕಾಣಿಕೆ ಹೇಗ್ ಮಾಡ್ಬೇಕು, ಯಾವ ರೀತಿ ಅಂತ ಒಂದು ಅನುಭವ ಆದಾಗ ಆಗುತ್ತೆ ಅಷ್ಟೇ.
ಹಾಂ,
ನೆಕ್ಸ್ಟ್ ಸೆಟ್ ಆಗುತ್ತೆ, ಆ ಬಿಸ್ನೆಸ್ ಸೆಟ್ ಆಗುತ್ತೆ.
ನೆಕ್ಸ್ಟ್ ಸೆಟ್ ಆಗುತ್ತೆ.
ಹಾ
ನೀವು ನೆಕ್ಸ್ಟ್ ಮುಂಚೆ ಎಕ್ಸ್ ಅಂದ್ರೆ ಯಾವ ಇದು ಫಸ್ಟ್ ಟೈಮ್ ಟೆಂಡರ್ ತಗೊಂಡಿದ್ರಾ, ಮುಂಚೆ ಮಾಡಿದ್ರ?
ಹಾ, ಫಸ್ಟ್ ಟೈಮ್ ತಗೊಂಡಿದ್ದು. ಹಾ, ಫಸ್ಟ್ ಟೈಮ್ ಟೆಂಡರ್ ತಗೊಂಡಿದ್ದು. ಆದ್ರೆ ಮೀನುಗಾರಿಕೆಯಲ್ಲಿ ನಾನು ತರಬೇತಿ ಆಗಿದೆ, ಅನುಭವ ಇದೆ.
ಹಾಂ ಹಾಂ
ಹಾಗೆ ಹೇಗೆ ಎಷ್ಟು ಇದು ಮಾಡ್ಬೇಕು, ಏನ್ ಎಷ್ಟು ಮೀನು ಹಿಡಿಬೇಕು, ಯಾವ ತರ ಬ್ಯಾಲೆನ್ಸ್ ಮಾಡ್ಬೇಕಂತ ಸ್ವಲ್ಪ ಅನುಭವ ಇದೆ.
ಹಾಂ, ಗೊತ್ತಿದೆ.
ಹಾ, ಯಾವ ಯಾವ ಜಾತಿ ಮೀನು ಬಿಡ್ಬೇಕಂತ ಹೇಳಿ. ಇದ್ರಲ್ಲಿ ಐದು ಜಾತಿ ಮೀನು ಇದಾವೆ.
ಐದು ಜಾತಿ ಮೀನಿದೆ ಅಂದ್ರೆ ನೀವು ಮೀನು ತಗೊಳಬೇಕಾದ್ರೆ ಯಾವ ಜಾತಿ ಮೀನು ಅಂತ ಗೊತ್ತಿರುತ್ತೆ ನಿಮಗೆ?
ಹಾ ಹಾ, ಇಲ್ಲಿ ಅಂದ್ರೆ ಮೀನು ನೀವು ವಾಸ ಮಾಡುವಾಗ ಇವು ಮೂರ್ ಸ್ಟೆಪ್ ಅಲ್ಲಿ ವಾಸ ಮಾಡ್ತವೆ ಇಲ್ಲಿ. ಒಂದು ಮೀನು ಮೇಲಿಂದ ಇರ್ತವೆ,
ಹಾ.
ಒಂದು ಮೀನು ಮೇಲ್ಗಡೆ ವಾಸ ಮಾಡ್ತವೆ. ಅವು ಕಾಟ್ಲ ಮೀನು ಇದ್ದಾವ, ಅವು ಅವು ಕೆಳಗಡೆ ಹೋಗಲ್ಲ, ಮೇಲ್ಗಡೆ ಇರೋ ಮೀನು.
ಹಾ ಹಾ.
ಆಮೇಲೆ ರೋಹು ಮೀನು ಮಿಡ್ಲಲ್ಲಿ ಇರ್ತಾವ ಅವು, ನೀರಲ್ಲಿ.
ಓ, ಈಗ ಆ ಥರ ಅಲ್ಲಿ ಕಟ್ಟಿದ್ದೀರ ಅಲ್ಲೆಲ್ಲ?
ಹಾ, ಇದಂದ್ರೆ ಅವು ಕಟ್ಲಿಲ್ಲ ಅಂದ್ರೆ ಸತ್ತೋಗ್ತವು.
ರಾತ್ರಿ ಬಿದ್ದಿರ್ತಾವಲ್ಲ, ಸುತ್ತ ಹಾಕೊಂತಾವ.
ಹಾ, ಮೋಸ್ಟ್ಲಿ ನಾನು ಹಾರ್ತೀನ ಏನೋ.
ಇಲ್ಲ, ಹೆದರ್ಕೋಬೇಡಿ, ಏನೇ ಏನಿಲ್ಲ.
ಹಾ, ಅದು ಒದ್ದಾಡೋದು ನನಗೆ ಒಂದ್ಸಲ ಒಂದ್ಸಲ ಹೋಗಿದ್ದೆ ಯಾವಾಗ, ಬಟ್ ತೆಪ್ಪದಲ್ಲಿ ಒಂದ್ಸಲ ಹೋಗಿದ್ದೆ.
ಹಾ. ಇಲ್ಲ, ಅಷ್ಟೆಲ್ಲ ಒದ್ದಾಡಲ್ಲ ಅವು, ಅಷ್ಟೆಲ್ಲ ಒದ್ದಾಡಲ್ಲ ಅವು.
ಹಾ, ಈಗ ಬಲೆ ತೆಗಿತಿದ್ರೆ ಹಿಂಗ್ ಒಳಗ ಸೈಡಿಂದ ಹೋಗ್ಬಿಟ್ರೆ?
ಎಲ್ಲೂ ಹೋಗಲ್ಲ. ಈ ಬಲೆಯಲ್ಲಿದ್ದ ಮೀನು ಎಲ್ಲೂ ಹೋಗಲ್ಲ.
ಅಲ್ಲ, ಸೈಡಿಂದ ಬಲೆಯಲ್ಲಿದ್ದವು ಎಲ್ಲ ಹೋಗಲ್ಲ.
ನಮ್ ಬಲೆಯಲ್ಲಿದ್ದವು ಮಾತ್ರ ತೆಗಿಯೋದು.
ಅಲ್ಲ, ಬಲೆ ಯಾವ ತರ ಹಿಂಗೆ ಹಿಂಗ್ ಕೆಳಗಿಂದ ಹಿಂಗ್ ಹಾಕಿದ್ರ?
ಫುಲ್ ಅಡಿಗಡೆ ಹೋಗುತ್ತೆ ಡೀಪ್.
ಇಲ್ಲ, ಕೆಳಗಡೆ ಊರಿಗೆ ಹೋಗುತ್ತೆ ಇದು ಬಲೆ.
ಮಣ್ಣು ತುಂಬ ಹೋಗುತ್ತೆ.
ಇಪ್ಪತ್ತೈದು ಇಪ್ಪತ್ತೈದು ಅಡಿಗೆ ಹೋಗುತ್ತೆ ಇದು, ಇಪ್ಪತ್ತೈದು ಫೀಟ್ ಹೋಗುತ್ತೆ ಕೆಳಗಡೆ.
ಇಷ್ಟು ಮಾತ್ರ.
ಇಲ್ಲಿ ನೋಡಿ, ಇಲ್ಲಿ ಮೀನಿದೆ ಈ ತರ.
ಅಲ್ಲ, ಅಷ್ಟು ಮೀನು ಒಳಗಡೆನೆ ಹಾಕ್ತೀರಾ ಈಗ?
ಹೌದು,
ಅಷ್ಟು ಕೆಜಿ ಮೀನು ಒಳಗಡೆ ಬರುತ್ತೆ?
ಹಾ, ಒಳಗಡೆ ಬರುತ್ತೆ.
ಓ, ಅದನ್ನ ಬಿಡ್ಸಕ್ಕೆ ಆಗತ್ತೆ ಈಗ ಅದ ಎಲ್ಲ.
ಇಲ್ಲ, ಅದೇನಿಲ್ಲ, ಸ್ವಲ್ಪ.
ಅಂದ್ರೆ ಈ ಎಲ್ಲ ಇದೇ ತರನೇ ತೆಗಿಯೋದ, ಬಲೆಲ್ಲ ತೆಗಿಯೋದ ಈಗ?
ಹಾ, ಎಲ್ಲ ಇದೇ ತರ ತೆಗಿಯೋದು ಹೀಗೆ.
ಓಹೋ,
ಹ್ಮ್.
ಇದು ಯಾವ್ದು ಇದು ಕಾಟ್ಲಾ?
ಕಾಟ್ಲ, ಕಾಟ್ಲ ಜಾಸ್ತಿ ಸಿಗೋದೀಗ.
ಓಕೆ. ಹಾ ಹಾ, ಮತ್ತೆ ಯಾವ್ದು ಯಾವ್ದು ಮೀನಿದೆ ಅಂದ್ರೆ?
ಕಾಟ್ಲ, ಗೌರಿ, ರೋಹೋ, ಮಿರ್ಗಲ್, ಆಮೇಲೆ ಔಲ್ ಮೀನಿದೆ.
ಓಕೆ, ಆಲ್ ಮೀನ್ ಸಿಕ್ಕತ್ತಾ?
ಸಿಗುತ್ತೆ ಅದು ಸ್ವಲ್ಪ. ಅವು ಈ ದೊಡ್ಡ ಬಲೆ ಅಲ್ಲ ಇದು, ಆ, ಸಣ್ಣ ಸ್ವಲ್ಪ ಸಣ್ಣ ಸೈಜ್ ಬಲೆ ಬಿಟ್ರೆ ಅವಲ್ ಮೀನ್ ಬೀಳ್ತಾವ.
ಹಾ. ಹ್ಮ್ ಹ್ಮ್
ಆದ್ರೆ ಅದು ಸಣ್ಣ ಸೈಜ್ ಬಿಡಲ್ಲ ನಾವು ಅಂತ ಹೇಳಿದ್ರೆ,
ಆ ಕಡೆನೇ ಬಿಡಿ ನೀವು, ನನ್ನ ಹತ್ರ ಬಿಡಬೇಡ್ರಿ. ಅದು ಒದ್ದಾಡಿದ್ರೆ ನಾನು ಹೆದರು ಬಿಡ್ತೀನಿ ಅನ್ಸುತ್ತೆ.
ಸಣ್ಣ ಸೈಜ್ ಬಿಟ್ಟಿದ್ರೆ ನಮ್ ಸಣ್ಣ ಮರಿ ಮೀನ್ ಸ್ವಲ್ಪ ಬೀಳ್ತಾವ.
ಹಾ ಹಾ
ಅವ್ರ ಮೈಗೆ ಹಾಕ್ಬೇಡಿ.
ಹಾ,
ಅಲ್ಲ, ನಿಮ್ ಮೈಗೆ ಹಾಕ್ಬೇಡಿ ಅದಕ್ಕೆ.
ಅಲ್ಲ, ಸಿಡಿಲಿ ಪರವಾಗಿಲ್ಲ, ಮೈ ಮೇಲೆ ಬಂದ್ರೆ ಹೆದರಿಕೆ ಆಗ್ಬಿಡುತ್ತೆ.
ಹಾ, ಹಾಗೆ ಇಲ್ಲ, ಮೈ ಮೇಲೆ ಬರಲ್ಲ ಅವು. ಹೋಗ್ಬೇಡಿ.
ಇದೆ ಇದರಲ್ಲಿ
ಆಳ ಒಂದ್ ಇಪ್ಪತ್ತೈದು ಅಡಿ ಆಳ ಇದೆ.
ಇಪ್ಪತ್ತೈದು ಅಡಿ ಆಳ.
ಹಾ,
ಈ ಬಲೆಯಲ್ಲಿ ಸಿಕ್ಕಿದ್ ಮಾತ್ರ ಹಿಂಗೆಲ್ಲ ಎತ್ತ, ಈ ಮೀನು ಇದು ಸಮುದ್ರದಲ್ಲಿ ಮೀನು ಎತ್ತುತ್ತಾರಲ್ಲ ಆ ತರ ಎತ್ತಲ್ಲ,
ಹಾ, ಅಲ್ಲಿದ್ದು ಸಿಗಲ್ಲ. ಇಲ್ಲ ಇಲ್ಲ, ಆ ಥರ ಅಲ್ಲ.
ಆ ತರ ಎತ್ತಲ್ಲ, ಬಲೆಯಲ್ಲಿ ಸಿಕ್ಕಿದ್ರೆ ಮಾತ್ರ ಇವು.
ಆ ತರ ಎತ್ತಲ್ಲ.
ಆ ಕಡೆ ಈ ಕಡೆ ಓಡಾಡೋ ಮೀನು ಮಾತ್ರ ಬೀಳ್ತಾವೆ ಅಷ್ಟೇ.
ದೊಡ್ಡ ಬಲೆ ಹಾಕಿ ಎಳದ್ ಖಾಲಿ ಮಾಡ್ತೀವಿ, ಫುಲ್ ತೆಗಿತೀವಿ.
ದೊಡ್ಡ ಬಲೆ ಅವತ್ತೇ ಹಾಕೋದು.
ಹಾ, ಅವತ್ತು ದೊಡ್ಡ ಬಲೆ.
ನಮ್ ಕಡೆ ಕಾಟ್ಲಾನೇ ಸ್ವಲ್ಪ ಜಾಸ್ತಿ.
ಕಾಟ್ಲ. ಹಾ, ಕಾಟ್ಲ ಜಾಸ್ತಿ.
ಕಾಟ್ಲಾ, ಗೌರಿ.
ಹಾ, ಗೌರಿ, ಗೌರಿ ಗೌರಿ ಇದೆ, ಗೌರಿ ಇದೆ.
ಗೌರಿ ಇತ್ತ ಇಲ್ಲಿ? ಹ್ಮ್ ಹ್ಮ್
ಗೌ- ಕಾಣ್ತಾ ಇಲ್ಲಲ್ಲ.
ಹೊಡಿತ್ ಮರ ನಂಗೆ ಅದ
<laughs> ನಂಗ್ ಸ್ವಲ್ಪ ಈ ಮೀನು ಹಿಡಿಯುದಂದ್ರೆ ಸ್ವಲ್ಪ ಖುಷಿ.
ಚೆನ್ನಾಗಿದೆ ತೆಪ್ಪದಲ್ಲಿ. ಇಷ್ಟನಾ?
ಹ್ಮ್, ಅದಕ್ಕೋಸ್ಕರ.
ಖುಷಿಯಾ? ಮೀನಿಗೆ ಫುಡ್ ಗಿಡ್ ಏನಾರು ಹಾಕ್ತೀರಾ ಬೇರೆ?
ಹಾ, ಇದು ಏನು ಫುಡ್ ಹಾಕೋದಿಲ್ಲ, ನ್ಯಾಚುರಲ್ ಬೆಳೆದ ಮೀನು ಇವು.
ಅಂದ್ರೆ ನ್ಯಾಚುರಲ್ ಬೆಳೆದ್ ಮೀನು.
ಹೌದು, ಇವು ಏನು ನೀವು
ಈ ಬೇರೆ ಕಡೆ ಎಲ್ಲ ಈ
ಹಾಕಿ
ಫುಡ್ ಹಾಕಿ ಫಾರ್ಮ್ ಟೈಪ್ ಮಾಡ್ತಾರೆ, ಆದ್ರೆ ನಮ್ದು ನ್ಯಾಚುರಲ್ ಮೀನು
ಪಾಂಡ್ ಎಲ್ಲ ಮಾಡ್ತಾರಲ್ಲ,
ಇಲ್ಲ, ಕೋಳಿ ಫಾರಂ ಕೋಳಿ ಸಾಕ್ತಾರೆ.
ಇವೆಲ್ಲ. ಅಷ್ಟು ಟೇಸ್ಟ್ ಇದೆ ಇದು ಮೀನು.
ಅದೇ ಅದೇ,
ಮೀನು ಹಾಗೆ ಟೇಸ್ಟ್ ಇರುತ್ತೆ.
ಇದು ಅಂದ್ರೆ ನ್ಯಾಚುರಲ್ ಆಗಿ ಬೆಳೆದಿರೋದು.
ಹಾ, ನ್ಯಾಚುರಲ್ ಆಗಿ ಬೆಳೆದಿರುತ್ತೆ.
ಮೀನುಗಳು ಒಳಗೆ ಒದ್ದಾಡ್ತಾ ಇದೆ.
ಈ ಕಡೆ ತೆಗೆದ್ಮೇಲೆ ಆ ಕಡೆ ಹೋಗೋದಾ?
ಹಾ, ಈ ಕಡೆ ತೆಗ್ದ್ಮೇಲೆ ಆ ಕಡೆ ಹೋಗ್ಬೇಕು.
ಈ ಒಂದ್ ಲಕ್ಷ ಮೀನ್ ತಂದಿದ್ದೀರ ಅಂತಂದ್ರಲ್ಲ, ಎಷ್ಟು ಅದಕ್ಕೆ ಖರ್ಚು ಬರುತ್ತೆ?
ಹಾ, ಒಂದ್ ಲಕ್ಷ ಮೀನಿಗೆ ಹೆಚ್ಚು ಕಡಿಮೆ ಒಂದು ಐವತ್ತು ಸಾವಿರ ಖರ್ಚು ಬರುತ್ತೆ.
ಐವತ್ ಸಾವಿರ ಎಲ್ಲಾ ತರ ಮೀನು?
ಹಾ, ಎಲ್ಲ ತರ ಮೀನು.
ಅಲ್ಲ, ಒಂದೊಂದ್ ಮೀನಿಗೆ ಒಂದೊಂದ್ ತರ ರೇಟ್ ಇರತ್ತಾ?
ಇಲ್ಲ, ನಮ್ದು ಇಲ್ಲಿ ಸಾಧಾರಣವಾಗಿ ನಾವು ಮೀನುಗಾರಿಕೆ ಇಲಾಖೆಯಿಂದ ಮರಿ ತಗೊಳ್ಳೋದ್ರಿಂದ ರೇಟ್ ಎಲ್ಲ ಒಂದೇ ತರ ಹಾಕ್ತಾರೆ.
ಹಾ ಹಾ
ಸ್ವಲ್ಪ ಸೈಜು ಸಣ್ಣ ಮರಿಗಾದ್ರೆ ಕಮ್ಮಿ ರೇಟ್ ಆಗುತ್ತೆ, ನಲವತ್ತು ಪೈಸೆ ಬೀಳುತ್ತೆ.
ಹಾ
ಆ, ದೊಡ್ಡ ಮರಿ ಆದ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ತನಕನೂ ಮರಿ ಆಗುತ್ತೆ. ನಾನು ಸ್ಟಾರ್ಟಿಂಗ್ ಅಲ್ಲಿ ಹೊಳೆಹೊನ್ನೂರಿಂದ ಮರಿ ತಕೊಂಡ್ಬಂದಿದ್ದು ಒಂದು ಮರಿಗೆ ಆ, ಐದು ರೂಪಾಯಿ ಕೊಟ್ಟಿದ್ದೀನಿ
ಹ್ಮ್ ಹ್ಮ್ ಓ ಹೋ ಹೋ, ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ
ಸ್ಟಾರ್ಟಿಂಗ್ ಅಲ್ಲಿ. ಹಾ, ಇವರೆಲ್ಲ ಮೀನು ತಗೊಳ್ಳೋಕೆ ಬಂದಿರೋದು ಎಲ್ಲ ಖರೀದಿ ಮಾಡೋಕೆ.
ಮೀನ್ ತಗೊಳ
ಹಿಡಿಯುವಾಗ ಬಂದ್ಬಿಡುತ್ತೆ ಕರೆಕ್ಟ್ ಆಗಿ.
ಮೀನಿಗೆ ಒಂದೊಂದ್ ತರ ರೇಟ್ ಇರುತ್ತಾ?
ಹಾ, ಇಲ್ಲಿ ನಾವೆಲ್ಲ ಮೀನಿಗೂ ಒಂದೇ ರೇಟ್ ಇಟ್ಟಿದ್ದೀನಿ.
ಹ್ಮ್
ಅಂದ್ರೆ ಲೋಕಲ್ ಅಲ್ಲ, ಹೊರಗಡೆ ಕೊಡುವುದಾದ್ರೆ ಸ್ವಲ್ಪ.
ಅಲ್ಲ, ನೀವು ತರ್ಲಿ ತರ್ಬೇಕಾದ್ರೆ ಒಂದೇ ತರ ಮೀನ್ ತರೋದಾ?
ಹಾ,
ಅಂದ್ರೆ ಅಂದ್ರೆ ರೇಟ್ ಡಿಫ್ರೆನ್ಸ್ ಇರುತ್ತಾ ಅಂತ ಕೇಳಿದೆ.
ಇಲ್ಲ, ಆ, ಒಂದೇ ರೇಟ್ ಇರುತ್ತೆ ಅಲ್ಲಿ.
ಹ್ಮ್ ಹ್ಮ್
ಗೌರಿ ಮರಿಗೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ.
ಹಾ,
ಎಲ್ಲ ಜಾತಿ ಹೊಟ್ಟೆ ತರುತ್ತೆ ಮಿಕ್ಸ್ ಆಗಿ.
ನೀವು ಕೆಜಿ ಮಾರೋದಾ ಪೀಸ್ ಮಾರೋದಾ?
ಕೆಜಿ ಲೆಕ್ಕ ಮಾರೋದು.
ಕೆಜಿ ಲೆಕ್ಕ.
ಹ್ಮ್, ಕೆಜಿ ನಾವು ಇಲ್ಲಿ ಇನ್ನೂರು ರೂಪಾಯಿ ಕೊಡ್ತೀವಿ ಕೆಜಿಗೆ.
ಎಷ್ಟು ಕೆಜಿ ನಿಮ್ದು ರೇಟ್ ಎಷ್ಟು? ಕೆಜಿ ಇನ್ನೂರು ರೂಪಾಯಿ.
ಹಾ, ಹೊರಗಡೆ ಎಲ್ಲ ಗೌರಿ ಮೀನ್ ಕೆಜಿಗೆ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಎಲ್ಲ ಇದೆ. ನಾವು ಇನ್ನೂರು ರೂಪಾಯಿ ಇನ್ನೂರಕ್ಕೆ ಕೊಡ್ತೀವಿ.
ಹಾ ಹಾ ಈಗ ಮಾರಕ್ ತಗೊಂಡೋಗೋರಿಗೆ ಏನ್ ರೇಟ್ ಕೊಡ್ತೀರಾ?
ಮಾರಕ್ ತಗೊಂಡು ಹೋಗಿದ್ರೆ ನೂರ ಮೂವತ್ತರಿಂದ ನೂರ ಐವತ್ತು ರೂಪಾಯಿ ಕೊಡ್ತೀವಿ. ಸೀಸನ್ ಅಲ್ಲಿ ನೂರ ಐವತ್ತು, ಈಗ ಎಲ್ಲ ನೂರ ಮೂವತ್ತು ರೂಪಾಯಿ.
ನೂರ ಮೂವತ್ತು.
ಹಾ, ಅಂದ್ರೆ ಐವತ್ತು ಕೆಜಿಕ್ಕಿಂತ ಇಪ್ಪತ್ತೈದು ಐವತ್ತು ಕೆಜಿ ಮೀನು ತಗೊಳ್ಳೋರಿಗೆ ಮಾತ್ರ.
ಹಾ, ಬಲ್ಕ್ ತಗೊಂಡವ್ರಿಗೆ ಮಾತ್ರ.
ಹಾ, ಸಿಂಗಲ್ ಪೀಸಿಗೆಲ್ಲ ಕೊಡಲ್ಲ ಹೊರಗಡೆ. ಮೇಲೆ ಕೊಡೋದು.
ಎಲ್ಲ ತೆಗೆದ್ಮೇಲೆ ಮತ್ತೀಗ ಆ ಕಡೆ ಹೋಗೋದಾ?
ಹಾ, ಆ ಕಡೆ ಹೋಗೋದು. ಬರ್ತೀರಾ ನೀವು?
ಹಾ, ಬರ್ತೀನಿ.
ಈಗ ಧೈರ್ಯ ಬಂತಲ್ಲ, ನೆಕ್ಸ್ಟ್ ಮೀನ್ ಟೆಂಡರ್ ಹಿಡಿತೀರಾ ಅಂತ ನಂಗೆ ಡೌಟ್.
ಈಗ ಒಂಚೂರು ಪರವಾಗಿಲ್ಲ. ಹಾ, ನೀವು ನನಗೆ ಬಿಡ್ಬೇಕಲ್ಲ. ಅಲ್ಲ, ಗಾಳ ಹಾಕಕ್ಕೆ ಬಿಡಲ್ಲ ಅಂತೀರಾ? ಹಾ, ಕಡೆ ಹೋಗ್ತಿದ್ದೀವಿ, ಲೈವ್ ಮಾಡ್ರಿ ಹೋದ್ರೆ.
ಅಲ್ಲ,
ಹಾ, ಲೈವ್ ಮಾಡ ಅಲ್ಲ, ನಾನು ಹೋದ್ರೆ ಹೋಗಬೇಕಾರೆ ಒಂಚೂರು ಲೈವ್ ಬಿಟ್ಬಿಡ್ತೀರಾ? ಕಾಲೋನಿಗೆ ಲೈವ್ ಬಿಟ್ಬಿಡ್ರಿ. ಹಾ, ನಾಲ್ಕನಲ್ಲಿ ಮೀನ್ ಹಿಡಿಯಕ್ ಹೋದವರು ಹೋಗೇ ಬಿಟ್ರು ಅಂತ. ಎಷ್ಟು ಆಳ ಐತೆ ಇಲ್ಲಿ?
ಇದು ಸುಮಾರು ಮುಂದ್ಗಡೆ ಎಲ್ಲ ಇಪ್ಪತ್ತೈದು ಫೀಟ್ ಇದೆ, ಇಲ್ಲ ಸ್ವಲ್ಪ ಕಡಿಮೆ ಇದೆ, ಒಂದು ಹತ್ತು ಹದಿನೈದು ಫೀಟ್ ಆಡ ಆಳ ಇದೆ.
ಹಾ, ಓಕೆ. ಹತ್ತು ಹದಿನೈದು ಫೀಟ್ ಅಂದ್ರೆ ಹೋಗ್ಬೋದಲ್ಲ?
ಹಾ, ಏಳು ಅಡಿ ಮೇಲೆ ಹೋದ್ರೆ ಹೋಗ್ಬೋದು, ಈಜುಕ್ ಬರ್ಲಿಲ್ಲ ಅಂದ್ರೆ.
ಹೋಗಕ್ ಏನಾಗಲ್ಲ, ಹೋಗ್ಬೋದು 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 ಹೋಗ್ಬೋದು.
ಇವತ್ತು ಅಂದ್ರೆ ಎವ್ರಿ ವೀಕ್ ನೀವು ಎಷ್ಟು ಕಲೆಕ್ಷನ್ ಮಾಡ್ತೀರಾ?
ನಾವು ಅಂಜದ್ ಮೂವತ್ತು ಕೆ ಜಿವರೆಗೆ ಹಿಡಿತೀವಿ.
ಮೂವತ್ತು ಕೆಜಿ.
ಹಾ, ಇಪ್ಪತ್ತರಿಂದ ಮೂವತ್ತು ಕೆ ಜಿ ಬೇಕಾದಷ್ಟು ಹಿಡಿತೀವಿ.
ಹಾ
ಅಕಸ್ಮಾತ್ ಮೊನ್ನೆ ಜಾಸ್ತಿ ಒಂದು ಐವತ್ತು ಕೆ ಜಿ ಬೇಕಿತ್ತು, ಮಾಸಿಕಟ್ಟೆಯವ್ರು ಬಂದರು, ಅವ್ರಿಗೆ ಸಪ್ರೇಟಾಗಿ ಹಿಡಿದು ಕೊಟ್ವಿ ಬೇರೆ ದಿವಸ.
ಹ್ಮ್ ಹ್ಮ್ ಅಂದ್ರೆ ನೀವು ಇಲ್ಲಿ ಅಂದ್ರೆ ಬೇರೆ ಈ ಪಾಂಡ್ ಎಲ್ಲ ಮಾಡಿದವ್ರಿಗೆ ತುಂಬಾ ಕೆಲಸ ಇರುತ್ತೆ ಅಂತ ಕೇಳಿದೀನಿ ನಾನು.
ಹಾಗೆ.
ಅಂದ್ರೆ ಅವರು ಫುಡ್ ಹಾಕ್ಬೇಕು, ಅದನ್ನ ಮೇಂಟೈನ್ ಮಾಡ್ಬೇಕು, ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ಬೇಕು.
ಹಾ, ಫುಡ್ ಹಾಕ್ಬೇಕು. ಇದಂದ್ರೆ ಫುಡ್ ಹಾಕೋದ್ ಬೇಡ. ಹಾ,
ಈ ಕೆರೆಯಲ್ಲಿ ಬಿಟ್ಟಿರೋದ್ರಿಂದ ನಿಮ್ಗೆ ಆ ಥರ ಎಲ್ಲ ತೊಂದರೆ ಇಲ್ಲ, ಆ ಥರ ಏನು ತೊಂದರೆ ಇಲ್ಲ.
ಆ ಥರ ಏನ್ ತೊಂದರೆ ಇಲ್ಲ, ತೊಂದರೆ ಇಲ್ಲ.
ನೀವು ಎಲ್ಲಿಂದ ಮೀನ್ ತರೋದು?
ನಾವು ಬಿ ಆರ್ ಪಿ ಇಂದ ತಂದಿದ್ದೀನಿ ಮರಿ.
ಬಿ ಆರ್ ಪಿ ಅಂದ್ರೆ ಕಾರ್ಕಳ.
ಹಾ, ಆಮೇಲೆ ಕಾರ್ಕಳದಿಂದ ಎರಡು ಕಡೆಯಿಂದ ಮರಿ ತರ್ತೀನಿ. ಈ ಕಾರ್ಕಳದಲ್ಲಿ ಒಂದ್ ಸೀಸನ್ ಅಲ್ಲಿ ಕಾಟ್ಲ, ರೋಹು, ಗೌರಿ ಸಿಗ್ತವೆ.
ಹಾ ಹ್ಮ್ ಹ್ಮ್
ಇಲ್ಲಿ ಬಿ ಆರ್ ಪಿ ಎಲ್ಲ ಎನಿ ಟೈಮ್ ಸಿಗ್ತವೆ. ಗೌರಿ ಮರಿ ಕಾರ್ಕಳದಲ್ಲಿ ಸಿಗಲ್ಲ, ಫಸ್ಟ್ ಸೀಸನ್ ಮಾತ್ರ ಅವ್ರು.
ಹ್ಮ್ ಹ್ಮ್
ಹಾಗೆ ಇದಕ್ ಮರಿ ನಾವು ಜೂನ್ ತಿಂಗಳು ಜುಲೈ ತಿಂಗಳಲ್ಲಿ ಬಿಡ್ಬೇಕು.
ಹಾಂ, ಅವರು ಎರಡು ಸಾವಿರ ಮೂರು ಸಾವಿರ ಅಂತಾರಲ್ಲ,
ಜೂನ್.
ಚೆನ್ನಾಗ್ ಬರ್ತಾವ. ಅವಾಗ ಸೆಕೆ ಇರ್ತಾವಲ್ಲ, ಮರಿ ಗ್ರೋತ್ ಒಳ್ಳೆ ಬರ್ತಾವ ಜೂನ್ ಜುಲೈಯಲ್ಲಿ.
ಅವ್ರನ್ನ ಅವ್ರಿಗೆ ಮಾಡಿ ಕೊಡ್ಬೇಕು.
ಈ ಮೀನಿಂದು ಯಾವ್ಯಾವ ಅಂದ್ರೆ ಒಂದೊಂದ್ ಲೇಯರ್ ಅಲ್ಲಿ ಮೀನ್ ಬರುತ್ತೆ ಅಂತ ಕೇಳಿದೀನಿ.
ಹ್ಮ್ ಹಾ, ಅದ್ ಹಾ
ಒಂದೊಂದು ಒಂದು ಕೆಳಗಡೆ ಬೆಳೀತು, ಒಂದು ಮಧ್ಯ ಬೆಳೆಯುತ್ತೆ, ಮತ್ತೆ ಒಂದ್ ಮೇಲೇನೆ ಈಜಾಡ್ತಿರುತ್ತೆ ಅಂತ.
ಹಾ ಹಿಂದೆ ಅವ್ಲ್ ಮೀನು ಮತ್ತೆ ಕಾಟ್ಲ ಮೀನು ಇದಾವಲ್ಲ, ಅವುಗಳೇ ಅವು ಮೇಲ್ಗಡೆನೆ ಇರೋದು.
ಹ್ಮ್
ನೀವು ಮಧ್ಯಾಹ್ನ ಬಿಸಿಲು ಹೊತ್ತಿಗೆ ಬಂದಿರೋ ಸಮೇತ ಅವು ಮೇಲ್ಗಡೆ ಕಾಣಿಸ್ತಾ ಇರ್ತಾವ, ಬಾಯಿ ಕಳಿತಾ ಇರ್ತಾವ.
ಕಾಣಿಸ್ತಾ ಇರುತ್ತೆ, ಕಾಣಿಸ್ತಾ ಇರುತ್ತೆ. ಹಾ
ಆಮೇಲೆ ರೋಹೋ ಮೀನು ಅಂತ ಹೇಳ್ತಾರಲ್ಲ, ಅವು ಮಿಡ್ಲಲ್ಲಿ ಇರ್ತಾವ.
ಮಿಡ್ಲಲ್ಲಿ ಇರ್ತವೆ.
ಗೌರಿ ಮೀನ್ ಮಾತ್ರ ನೆಲದಲ್ಲಿ ಇರ್ತಾವ, ಆಳದಲ್ಲಿ. ಗೌರಿ ಮೀನ್ ಸಾಧಾರಣ ಬೀಳಲ್ಲ ಬಲೆಗೆ, ಅವು ತಳಕ್ ಹೋಗ್ಬೇಕು, ಬಲೆ ಫುಲ್ ಕೆಳಗಡೆ ಇಳಿದ್ರೆ ಮಾತ್ರ ಬೀಳ್ತಾವ.
ಹೌದಾ? ಹಾ ಹಾ ನೀವು ಎಷ್ಟಡಿ ಹಾಕಿರ್ತೀರಾ ಈಗ ಬಲೆ?
ಈ ಬಲೆ ನಮ್ದು ಇಪ್ಪತ್ತೈದು ಅಡಿ ಆಳ ಇದೆ, ಆದ್ರೆ ಅಷ್ಟು ಅಡಿ ಕೆಲಸ ಕೂರಲ್ಲ ಕೆಲವು ಜಾಗದಲ್ಲಿ. ಮತ್ತೆ ಅವು ಕೆಸರಲ್ಲಿ ಹೋಗು ಮೀನು, ಗೌರಿ ಮೀನು ಕೆಳಗಡೆ ಹೋಗ್ತಾವ, ಅವು ಬಲೆಯಿಂದ ಅಡಿಗಡೆ ಪಾಸ್ ಆಗ್ತಾವ.
ಹಾ ಹಾ ತುಂಬಾ ಕೆಸರಿದೆ, ಕಾಲ್ ಸಿಕ್ಕೊಂಡ್ಬಿಡ್ತಾವಲ್ಲ ಒಳಗೆ ಹೋದ್ರೆ.
ಹಾ, ಆ ಇಲ್ಲ, ಆ ತರ ಏನಿಲ್ಲ, ತೊಂದ್ರೆ ಇಲ್ಲ, ಆಳ ಇರುತ್ತೆ.
ಅಂದ್ರೆ ಆಳನೇ ಇರುತ್ತಲ್ಲ, ಅಲ್ಲಿಗೆ ಹೋದ ಅಲ್ಲಿಗೆ ಹೋದೊತ್ತಿಗೆ ಕೆಸರಲ್ಲಿ ಸಿಕ್ಕಂತೀವೋ ಎಲ್ಲಿ ಸಿಕ್ಕಂತೀವೋ ಗೊತ್ತಿಲ್ಲ. ಇಲ್ಲಿ ಅಂದ್ರೆ ರೇಟ್ ಡಿಫ್ರೆನ್ಸ್ ಏನ್ ಮಾಡಲ್ಲ, ಆ ಫಿಶ್ಗೆ ಈ ಫಿಶ್ಗೆ ಎಲ್ಲ ಒಂದೇ.
ರೇಟ್ ಒಂದೇ ರೇಟ್ ಇಲ್ಲ, ರೇಟ್ ಎಲ್ಲ ಒಂದೇ ರೇಟ್ ಮಾಡಿದೀನಿ ನಾನು, ರೇಟ್ ಮಾಡಲ್ಲ.
ಹ್ಮ್ ಈ ಗೋಲ್ಡ್ ಕಲರ್ ಫಿಶ್ ಒಂದು ತೋರಿಸಿದ್ರಿ ನನಗೆ, ಅದು ಯಾವ ಯಾವ ತರ ಫಿಶ್ ಅದು?
ಆ ಗೋಲ್ಡ್ ಫಿಶ್ ಅದಕ್ಕೂ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಇದೆ.
ಹಾ
ಅವು ಅಪರೂಪದ ಮೀನು ಅವು. ಇದ್ರಲ್ಲಿ ಇದಾವ ಒಂದು ಹತ್ತು ಸಾವಿರ ಮರಿ ಇದಾವ ಇದ್ರಲ್ಲಿ ಅಷ್ಟೇ.
ಹೊರಗ್ ಬಂತು, ಹೊರಗ್ ಬಂತು ಫಿಶ್ ಹೊರಗ್ ಬಂತು, ನನ್ ಕಾಲ್ ತಿನ್ನತ್ತೀಗ. ಏನಾ ಸುಮ್ನೆ ಹಿಂಗ್ ಸೀದಾ ಹಿಂಗ್ ಎಳೆ ಸೀದಾ ಬಿಟ್ಟಿರ್ತೀರ ಅಷ್ಟೇ ಅಲ್ವಾ?
ಸೀದಾ ಬಿಟ್ಟದ, ಇದು ಬಿಡ್ಬಲೆ ಅಂತಾರೆ ಇದಕ್ಕೆ, ಬಿಡ್ಬಲೆ ಅಂತಾರೆ.
ಬಿಡು ಬಲೆ ಅಂತಾರ? ಹಾ
ಗೋರ್ ಬಲೆ ಬೇರೆ, ಬಿಡ್ಬಲೆ ಬೇರೆ, ಬೇರೆ ಬೇರೆ ಟೈಪ್ ಇರುತ್ತೆ ಬಲೆಯಲ್ಲಿ.
ಹಾ ಎಷ್ಟು ತರ ಬಲೆ ಇದೆ ಹೇಳಿದಾವೆ?
ಬಲೆಯಲ್ಲಿ ಒಂದು ದೊಡ್ಡದು ಎಳೆಯೋದು ಮಾರಿ ಬಲೆ ಅಂತಾರೆ, ದೊಡ್ಡ ಬಲೆ.
ಹಾ
ಆಮೇಲೆ ಇದು ಬಿಡ್ಬಲೆ.
ಹ್ಮ್
ಇನ್ನೊಂದು ಗೋರ್ ಬಲೆ ಅಂದ್ರೆ ಲಾಸ್ಟಿಗೆ ಆಚೆ ಈಚೆ ಕಟ್ಕೊಂಡು ಎಳ್ಕೊಂಡು ಹೋಗ್ತಾರೆ, ಅದು ಗೋರ್ ಬಲೆ. ನೋಡಿ, ನಮ್ಮ ಹೊಸಂಗಡಿಯಲ್ಲಿ ಒಂದು ತೆಪ್ಪ ಹತ್ತುವ ಅವಕಾಶ ಸಿಕ್ತಲ್ಲ,
ಅಥವಾ ಇದು ಸಿಕ್ತಲ್ಲ, ಅದು ನಿಮ್ಮ ಹತ್ರ ಎರಡು ವಾರದಿಂದ ಕಾದ್ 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 ಕಾದು.
ಕಾದು ಕಾದು.
ಓ, ಇದೆಂತ ತಂತಿ ಐತಲ್ಲ,
ಅದೊಂದು ತಂತಿ, ಬೇಲಿ ತಂತಿಗಳೆಲ್ಲ ಸಿಕ್ಕಾಕೊಂಡ್ರ ಅದನ್ನ ತಪ್ಸೋದೇ ದೊಡ್ಡ ಕಷ್ಟ ಅರ್ಧ ಟೈಮ್.
ಸಿಕ್ಕಾಕೊಂಡಿದೆ. ಹಾ, ಅಂದ್ರೆ ಇದು ಕೋ- ಕೆರೆ ಅಲ್ಲ, ನೀವು ಎಲ್ಲಾ ತರಾನು ಇರುತ್ತೆ ಇಲ್ಲಿ.
ಅಂದ್ರೆ ಈ ಸೈಡ್ ಬೇಲಿ ಎಲ್ಲ ಹಾಕಿರ್ತಾರಲ್ಲ, ಅದ್ರದ್ದೆಲ್ಲ ಬಿದ್ದಿರ್ತಾವ.
ಹೌದು.
ರಾಮಣ್ಣ
ಈಗ ಅದನ್ನ ಬಿಡ್ಸೋದ್ ಕಷ್ಟ ಅಲ್ಲ.
ಅದನ್ನ ಬಿಡ್ಸ್ಕೋಬೇಕು, ಇಲ್ಲಾಂದ್ರೆ ಇಡೀ ಬಲೆನು.
ನೀವು ಈ ತರ ಬಲೆ ಸಿಕ್ಕಾಕೊಂಡಿರೋದ್ರಿಂದ ಹಿಂಗೆ ಸಿಕ್ಕಾಕೊಳ್ಳೋದೇ ಅದು ಅಲ್ವಾ?
ಹೌದು
ಈ ಬಿಡ್ ಬಲೆಯಲ್ಲಿ ಮೀನ್ ಸಿಕ್ಕಾಕೊಂಡಿದ್ ಮಾತ್ರ ಬರೋದು.
ಹಾ, ಅದ್ರಲ್ಲಿ ಸಡನ್ ಕಾಯಲ್ಲ ಮತ್ತೆ ಅದ್ರಲ್ಲೆಲ್ಲ.
ಹೌದೌದು,
ಹಾ, ಎದ್ರಲ್ಲಿ ಈ ಬಿಡ್ಬಲೆ ಸಾಯಲ್ವಾ?
ಕಾಯಲ್ಲ ಅಂದ್ರೆ ಏನು ಇದಾಗ ಡ್ಯಾಮೇಜ್ ಆಗಲ್ಲ.
ಅವು ಓಡಾಡ್ತಾನೆ ಇರ್ತಾವಲ್ಲ.
ಓಡಾಡ್ತಾನೆ ಇರ್ತಾವಲ್ಲ ಅದ್ರ ಒಳಗಡೆ, ಇದು ಸಿಕ್ಕಾಕೊಂಡ್ ಬಿದ್ದಿರುತ್ತೆ.
ರಮಣ ಚೂರು, ರಮಣದ ಮೀನ್ ಇತ್ತು,
ಮರ್ರೆ,
ಇದೊಂದು ಬಿಡಿಸಿಕಲ್ಲ ಮೊದಲು. ಇದು ಬಿಡಿಸಿ ವಾಪಸ್ ಕೆರೆಗೆ ಹಾಕೋಕ್ಕಾಗ.
ನಮ್ ಜೊತೆಗೆ ಬಂದವ್ರಿಗೆ ಬೋರ್ ಆಗ್ತಾ ಇರ್ಬೋದು ಮೋಸ್ಟ್ಲಿ ಅಲ್ಲಿ ನಿಂತ್ಕೊಂಡು, ಬಟ್ ನನಗಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್, ಅಂದ್ರೆ ಮಜಾನೇ ಬರ್ತಾ ಇದೆ.
ಅವ್ರು ನಾನು ಬರ್ಬೇಕು ಅನ್ಸ್ತಿತ್ತು ಅವರಿಗೆ, ಅವ್ರ ಮನ್ಸಿಗೂ ನಂಗೆ ಬರ್ಬೇಕಿತ್ತು ಅನ್ಸ್ತಿತ್ತಲ್ಲ.
ಹಾ, ಹೌದು ಹೌದು ಇದೆ.
ಆಮೇಲೆ ಲಾಸ್ಟಿಗೆ ಮೀನು ಹಿಡ್ದಾದ್ಮೇಲೆ ಕರ್ಕೊಂಡು ಹೋಗ್ತೀನಿ ನಾನು, ಒಂದು ರೌಂಡ್ ಓಡಿಸಿ.
ಅವ್ರೊಬ್ರು ಅಂದ್ರು ಒಂದ್ ರೌಂಡ್ ಓಡಿಸಿ ಆಯ್ತಾ ನಮ್ಮ ಮೂವರ್ಗೆ ಒಂದ್ ರೌಂಡ್. ತುಂಬಾ ಕಷ್ಟ ಇದೆ ಮರ ಮೀನ್ ಹಿಡಿಯೋದು ಕೂಡ, ಅಷ್ಟು ಈಸಿ ಇಲ್ಲ.
ಹೌದು, ಸ್ವಲ್ಪ ಕಷ್ಟ ಇದೆ, ಕಷ್ಟಪಡ್ಬೇಕು.
ಹ್ಮ್.
ನಾವಂದ್ರೆ ಇದು ಸ್ವಂತ ಮಾಡ್ತೀವಲ್ಲ, ಮತ್ತೆಲ್ಲ ಜನ ಹಾಕೊಂಡು ಮಾಡ್ತಾರೆ, ಅದೇನಿಲ್ಲ.
ಹಾ,
ನಮ್ಗೆ ಇದು ಸ್ವಂತ ಹೋಗಿ ಸ್ವಲ್ಪ ಹಾ ಪರವಾಗಿಲ್ಲ.
ಪರವಾಗಿಲ್ಲ,
ಮತ್ತೆ ಜನ ಹಾಕೊಂಡೆಲ್ಲ ಮಾಡಿದ್ರೆ ಇದು ವರ್ಕೌಟ್ ಆಗಲ್ಲ.
ಆಗೋದಿಲ್ಲ ಅಂತೀರಾ?
ಆಗೋದಿಲ್ಲ ಅಂದ್ರೆ ಅಷ್ಟೇ ಖರ್ಚು ಅಷ್ಟೇ ಆಗುತ್ತೆ. ಈಗ ನಮ್ಗೆ ಒಂದ್ ದಿವಸ ಇಪ್ಪತ್ತೈದು ಕೆಜಿ ಮೀನ್ ಸಿಗ್ತಾವ, ಒಂದ್ ದಿವಸ ಐವತ್ತು ಕೆಜಿ ಸಿಗ್ತಾವ. ಇಪ್ಪತ್ತೈದು ಕೆಜಿ ಮೀನ್ ಸಿಕ್ಕರು ಅವ್ರಿಗೆ ಕೊಡೋ ಅಮೌಂಟ್ ಕೊಡ್ಲೇಬೇಕಲ್ಲ. ತೆಪ್ಪ ಬಾಡಿಗೆ, ಬಲೆ ಬಾಡಿಗೆ ಎಲ್ಲ ಕೊಡ್ಬೇಕಲ್ಲ.
ಹಾ ಹಾ ಹಾ, ಅದೇ ಅದೇ. ನೀವು ಬಲೆ ಎಲ್ಲ ಪರ್ಚೇಸ್ ಮಾಡಿದ್ದೆ ಅದು
ಪರ್ಚೇಸ್ ಮಾಡಿದ್ದು ನಾನು ಇಪ್ಪತ್ತೈದು ಸಾವಿರ ರೂಪಾಯಿ ಬಲೆ ಪರ್ಚೇಸ್ ಮಾಡಿದ್ದೀನಿ.
ಇಪ್ಪತ್ತೈದು ಸಾವಿರ.
ಹ್ಮ್
ನಿಮ್ಮ ಆ್ಯಂಗಲ್ಲು ವಿಡಿಯೋನಾ?
ನಿಮ್ಮ ಎಂಜಾಯ್ಗೆ ವಿಡಿಯೋ ಮಾಡೋದು ಉದ್ದೇಶ ನಿಮ್ದು?
ಉದ್ದೇಶ ಎಂತಿಲ್ಲ ಸರ್, ಅಂತ ಅಂದ್ರೆ ಫ್ಯಾಷನ್ ಮಾತ್ರ ಅಷ್ಟೇ ಮಾಡಬೇಕು, ಯೂಟ್ಯೂಬ್ ಚಾನಲ್ ಬೆಳೆಸ್ಬೇಕು.
ಸುಮ್ಮನೆ ಮಾಡಬೇಕು, ನೇಚರ್ನೆಲ್ಲ ಸ್ವಲ್ಪ.
ಆಮೇಲೆ ನಾವು ಇದು ಮನೆಯಲ್ಲೇ ಕೆಲಸ ಮಾಡೋದ್ರಿಂದ ಜಾಸ್ತಿ ನಮಗೆ ಕಮ್ಯುನಿಕೇಶನ್ ಕಪ್ಪ ಕಟ್ಟಾಗ್ತಿತ್ತು.
ಹಾ ಹಾಗೆ
ಕಮ್ಯುನಿಕೇಶನ್ ಕಡಿಮೆ. ಆಮೇಲೆ ಈ ಎಲ್ಲ ಎಲ್ಲ ಜನ ಖುಷಿ, ಒಂದು ಜನನು ಮೀಟ್ ಮಾಡ್ಬೋದು.
ಇದೊಂಥರ ಏನೋ ಒಂಥರ ಖುಷಿ. ಹೌದು.
ಆಮೇಲೆ ಯೂಟ್ಯೂಬ್ ಮಾಡಿದ್ರಿಂದ ಕಂಬಳ ಚೆನ್ನಾಗಿ ನೋಡಿದೆ ಮೊನ್ನೆ.
ಹಾ ಹಾ ಇದರಿಂದ ನಮಗೂ ಒಳ್ಳೇದಾಗತ್ತೆ,
ಆಮೇಲೆ ಹಾ ಅದು ಹಾ ನಿಮ್ಗೂ ಒಂದ್ ಸ್ವಲ್ಪ ಸಿಗ್ಬೋದು, ಸಿಗುತ್ತೆ.
ಅಂದ್ರೆ ಮಾರ್ಕೆಟ್ ಸಿಕ್ಕಿದಾಗ ಆಗತ್ತೆ ಸ್ವಲ್ಪ. ಹಾ
ಆಮೇಲೆ ನನ್ಗೂ ಒಂಚೂರು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಜನ ಸಿಗ್ತಾರೆ. ಈ ತರ ನಾನೆಲ್ಲಿ ತೆಪ್ಪದಲ್ಲಿ ಬರ್ಬೇಕಿತ್ತು.
ಹೌದು ಹೌದು, ಎಂಜಾಯ್ ಮಾಡ್ದಾಗತ್ತೆ ಸ್ವಲ್ಪ.
ಹಾ, ಒಂದು ಎಕ್ಸ್ಪೀರಿಯನ್ಸ್ ಆಯ್ತು, ಚೆನ್ನಾಗಾಯ್ತು ನಂಗೆ ಇವತ್ತು.
ಮೀನುಗಾರನಾಗಿದ್ದೆ ನಾನು. ಹಾ,
ಏನೋ ಖುಷಿ ಅವು ಜೊತೆಗಿದ್ರೆ.
ಅಲ್ಲ, ಏನ್ ಮೀನಾ?
ಹಾ, ಮೀನ್ ಜೊತೆ ಒಂಥರ ಖುಷಿ ಆಗತ್ತೆ.
ಆರಲ್ಲ ಇದು?
ಇಲ್ಲ, ಏನು
ಓ, ಇಲ್ಲೇ ಬಂತು.
ಹಿಂಗೆ ಹಿಡ್ಕೊಂಡ್ರೆ.
ಓ ಮೈ ಗಾಡ್. ಸರಿ, ಹಂಗೆ ರೀ, ಹಂಗೆ ರೀ, ಬಾಯ್ ಓಪನ್ ಆಗುತ್ತೆ.